ಶಿರಸಿಯ ಉದ್ಯಮಿ ಮಂಜುನಾಥ್ ನಾಯ್ಕ್ ಮಳಗಿ ಅವರು ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಹಬ್ಬದ ಊಟ, ಹಣ್ಣು ಹಂಪಲು ಮತ್ತು ಆರ್ಥಿಕ ನೆರವು ನೀಡುವ ಮೂಲಕ ದೀಪಾವಳಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ದೀಪಾವಳಿ ಹಬ್ಬ ಎಂದರೆ ಎಲ್ಲರಿಗೂ ಸಡಗರ ಸಂಭ್ರಮ ಮನೆ ಮಾಡಿರುತ್ತದೆ. ದೀಪಗಳನ್ನು ಹಚ್ಚಿ ಪಟಾಕಿ ಸಿಡಿಸುವ ಜೊತೆಗೆ ಸಾಂಪ್ರದಾಯಿಕ ಪೂಜೆ ಪುನಸ್ಕಾರಗಳೊಂದಿಗೆ ಹಬ್ಬದ ಅಡುಗೆಯ ರುಚಿಯನ್ನು ಕೂಡ ಸವಿದು ಸಂಭ್ರಮಿಸುತ್ತಾರೆ. ಅಂತ ಸಂಭ್ರಮ ಅನಾಥಾಶ್ರಮ ನಿವಾಸಿಗಳಿಗೆ ದೊರಕಬೇಕೆಂಬ ಸದುದ್ದೇಶದಿಂದ ಶಿರಸಿಯ ಉದ್ಯಮಿ ಮಂಜುನಾಥ ನಾಯ್ಕ್ ಮಳಗಿ ಅವರು ತಮ್ಮ ಕುಟುಂಬದೊಂದಿಗೆ ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಆಶ್ರಮವಾಸಿಗಳೊಂದಿಗೆ ದೀಪಾವಳಿ ಹಬ್ಬದ ಖುಷಿಯನ್ನು ಹಂಚಿಕೊಂಡ ಪರಿ ಎಲ್ಲರಿಗೂ ಮಾದರಿಯಾಗಿದೆ. ಆಶ್ರಮ ನಿವಾಸಿಗಳಿಗೆ ಪಲಾವು, ಕೇಸರಿ ಬಾತ್, ಅನ್ನ, ದಾಲ್, ರಸಂ ಸೇರಿದಂತೆ ಇತರೆ ಹಬ್ಬದ ಊಟ ನೀಡುವ ಜೊತೆಗೆ ಆಶ್ರಮದ ನಿರ್ವಹಣೆಗಾಗಿ ಸ್ವಲ್ಪ ಹಣಕಾಸಿನ ನೆರವು ನೀಡುವ ಮೂಲಕ ಖುಷಿಪಟ್ಟರು. ಈ ಸಂದರ್ಭದಲ್ಲಿ ಮಂಜುನಾಥ ನಾಯ್ಕ್ ನಾಗವೇಣಿ ದಂಪತಿಯನ್ನು ಸನ್ಮಾನಿಸಿ ಮಾತನಾಡಿದ ಆಶ್ರಮದ ಮುಖ್ಯಸ್ಥರಾದ ನಾಗರಾಜ ನಾಯ್ಕ್ ಅವರು, ಮಂಜುನಾಥ್ ನಾಯ್ಕ್ ಅವರು ಕಳೆದ ಹಲವು ವರ್ಷಗಳಿಂದ ಪ್ರತಿ ದೀಪಾವಳಿ ಹಬ್ಬದಂದು ಆಶ್ರಮಕ್ಕೆ ಹಬ್ಬದ ಊಟ ನೀಡುತ್ತಿದ್ದಾರೆ ಹಾಗೂ ನಿರಂತರವಾಗಿ ಆರ್ಥಿಕ ನೆರವು ನೀಡುತ್ತಿದ್ದಾರೆ. ಅದಕ್ಕೋಸ್ಕರ ಈ ಬಾರಿ ನಾವು ಅವರನ್ನು ಸನ್ಮಾನಿಸಿ ಅಭಿನಂದಿಸಿದ್ದೇವೆ. ದೇವರು ಅವರಿಗೆ ಹಾಗೂ ಅವರ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ನೀಡಿ ಆಶೀರ್ವದಿಸಲಿ ಎಂದು ಹಾರೈಸಿದರು.
ಸಂಪರ್ಕ ಇಟ್ಕೊಂಡಿದ್ದಾರೆ. ಆ, ಪ್ರತಿ ವರ್ಷ ದೀಪಾವಳಿಗೆ ನಮ್ಮ ಆಶ್ರಮಕ್ಕೆ ಆ, ಊಟದ ವ್ಯವಸ್ಥೆಯನ್ನ ಆ, ಮಾಡ್ತಾರೆ. ಹಾಗೆ ಆ, ನಮ್ಮ ಆಶ್ರಮದ ಬಿಲ್ಡಿಂಗ್ ಕಟ್ಟುವಾಗಿರ್ಬೋದು, ಆ, ಕ- ಬೇರೆ ಬೇರೆ ರೀತಿಯಲ್ಲಿ ನಮ್ಗೆ ಆರ್ಥಿಕವಾಗಿ ಮತ್ತು ಬೇರೆ ಬೇರೆ ರೀತಿ ಕಲ್ಲು ಹೀಗೆ ಬೇರೆ ಬೇರೆ ರೀತಿ ಸಹಾಯ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಆ, ನಾವು ಏನೇ ಒಂದು ಕಷ್ಟ ಅಂದ್ರೆ ಆಶೆ ಒಂದು ಫೋನ್ ಮಾಡಿದ್ರೆ ನಮಗೆ ಆರ್ಥಿಕವಾಗಿ ಸಹಾಯ ಒದಗಿಸ್ಕೊಡ್ತಾರೆ. ಅದ್ರ ಜೊತೆಲಿ ಅವ್ರ ಸ್ನೇಹಿತರಿಂದನೂ ಕೂಡ ಆ, ಅವರಿಗೆ ಹೇಳಿ ನಮ್ಗೆ ಸಹಾಯ ಮಾಡಿದ್ದಾರೆ. ಇವತ್ತು ಕೂಡ ದೀಪಾವಳಿ ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ದೀಪಾವಳಿ ಸಂದರ್ಭದಲ್ಲೂ ಕೂಡ ನಮಗೆ ಇವತ್ತಿನ ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಹಾಗೆ ಆ, ಬೇರೆ ರೀತಿಯಲ್ಲಿ ಆರ್ಥಿಕ ಸಹಾಯನೂ ಕೊಟ್ಟಿದ್ದಾರೆ. ಆ, ಅದಕ್ಕಾಗಿ ನಾನು ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಹಾಗೆ ನನ್ನ ವೈಯಕ್ತಿಕ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಉದ್ಯಮಿ ಮಂಜುನಾಥ ನಾಯ್ಕ್ ಅವರು, ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ಅವರು ನಡೆಸುತ್ತಿರುವ ಕಾರ್ಯವನ್ನ ಇವತ್ತಿನ ದಿನದಲ್ಲಿ ಯಾರೂ ಮಾಡಲು ಸಾಧ್ಯವಿಲ್ಲ. ನಾನು ಕಳೆದ ಹಲವು ವರ್ಷಗಳಿಂದ ಇವರ ಸೇವೆಯನ್ನ ಗಮನಿಸುತ್ತಿದ್ದೇನೆ. ಕಷ್ಟ ಸಂಕಟಗಳ ಮಧ್ಯದಲ್ಲಿಯೂ ನಿರಂತರವಾಗಿ ಪ್ರತಿದಿನ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ದಂಪತಿಯ ಸೇವೆಯನ್ನು ಸಾರ್ವಜನಿಕರು ಗುರುತಿಸಿ ಸಹಾಯ ಮಾಡಬೇಕು ಎಂದು ಮನವಿ ಮಾಡಿದರು. ಆಶ್ರಮವಾಸಿಗಳ ಜೊತೆ ಸಮಯ ಕಳೆದ ಮಂಜುನಾಥ ನಾಯ್ಕ್ ಕುಟುಂಬದವರು ಆಶ್ರಮವಾಸಿಗಳಿಗೆ ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕರ ಜೊತೆ ಸೇರಿ ತಾವೇ ಊಟ ಬಡಿಸಿ ಊಟ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಶ್ರಮವಾಸಿಗಳಾದ ಶ್ರೀಧರ್ ಭಟ್ ಅವರು ಆಶ್ರಮಕ್ಕೆ ಹಬ್ಬದ ಊಟ ಹಾಗೂ ಆರ್ಥಿಕ ಸಹಾಯ ನೀಡಿದ ಮಂಜುನಾಥ ನಾಯ್ಕ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು ಹಾಗೂ ಆಶ್ರಮವಾಸಿಗಳ ಪರವಾಗಿ ಶುಭ ಹಾರೈಸಿದರು. ಇಂತಹ ಮಾನವೀಯ ಸೇವೆಗೆ ಸಹಾಯ ಮಾಡಲು ಆಸಕ್ತಿ ಇರುವವರು ಆಶ್ರಮದ ಮುಖ್ಯಸ್ಥರಾದ ನಾಗರಾಜ್ ನಾಯ್ಕ್ ಅವರನ್ನು ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಎಂಟು ಒಂಬತ್ತು ಒಂದು ಎಂಟು ಏಳು ಹಾಗೂ ಎಂಟು ಸೊನ್ನೆ ಏಳು ಮೂರು ಒಂದು ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು ಈ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. Canara plus news, Siddapura.